ಫ್ರೆಂಡ್ಸ್, ಇವಾಗ ಆರಾಧ್ಯಂಗೆ ನೋಡಿ ಗಿಫ್ಟ್ಸ್ ಎಲ್ಲ ಬಂದಿದೆ.
ಇದು ಒಂದು ಗಿಫ್ಟೇ ತೆಗ್ದು ನೋಡಲ್ಲ, ಬಿಟ್ಟು ತೆಗಿಲ್ಲ.
ನೋಡಿ, ಇಷ್ಟು ಗಿಫ್ಟ್ಸ್ ಬಂದಿದೆ. ಇರು ಪುಟ್ಟ, ಇರು ಇರು, ಗಿಫ್ಟ್ಸ್ ಬಂದಿದೆ ನೋಡಿ. ಈ ಗಿಫ್ಟ್ನ ನಾನು ಕೊಟ್ಟಿದ್ದೀನಿ. ಇದರಲ್ಲೇನೋ ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ. ಬನ್ನಿ ನೋಡೋಣ, ಆರಾಧ್ಯ ಖುಷಿ ಆಗ್ತಾಳಾ ಇಲ್ಲ ಸ್ಯಾಡ್ ಆಗ್ತಾಳಾ, ಏನಾಗ್ತಾಳೆ ಅಂತ ನೋಡೋಣ ಬನ್ನಿ. ತಗೋ ಆರಾಧ್ಯ,
Open it.
Open ಮಾಡು ಆರಾಧ್ಯ. ಒಂದು ಸೆಕೆಂಡ್, ಒಂದು ಸೆಕೆಂಡ್. ಅದೆಲ್ಲ ಬ್ಯಾಕ್ ಹಾಕು ಫಸ್ಟು. ತಳ್ಳು. ಹಾಂ, ಒಂದೊಂದೇ ಓಪನ್ ಮಾಡು.
ಗೊತ್ತಿಲ್ಲಪ್ಪ. ಹಾ, ಆ ಗಿಫ್ಟು ಸಿಕ್ತು, ಗಿಫ್ಟು ಗಿಫ್ಟು ಸಿಗಿಲ್ಲ, ಸಿಕ್ತು ಸಿಕ್ಕಿಲ್ಲ,
ಸಿಕ್ತು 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 ಸಿಕ್ತು. ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸಿಕ್ತಿಲ್ಲ, ಸಿಗ್ಗಿಲ್ಲ. ಇದನ್ನ ನೋಡಲ್ಲ.
Last one, think so.
ಸಿಕ್ತು. ಫ್ರೆಂಡ್ಸ್ ನೋಡಿ, ಆರಾಧ್ಯಂಗೆ ಇದು ಹಾಕಿದ್ದೆ ಸ್ವಲ್ಪ ಚೇಂಜ್ ಇರಲಿ ಅಂತ. ಏನು ಅನ್ನಿಸ್ತದ್ಯಾ? ಆರಾಧ್ಯಂಗೆ ಕೋಪ ಬಂದ್ಬಿಟ್ಟಿದೆ. ಬನ್ನಿ ಬೇರೆ ಗಿಫ್ಟ್ ತೆಗ್ದು ನೋಡೋಣ ಏನು ಬಂದಿದೆ ಅಂತ.
Yes friends,
ಅದೆಲ್ಲ ಅವ್ರ ಫ್ರೆಂಡ್ಸ್ ಕೊಟ್ಟಿರೋದು. ಬನ್ನಿ ಇವಾಗ ನೋಡೋಣ. ಅದರಲ್ಲಿ ಅವ್ರ ಅಜ್ಜಿ ಒಂದು ಕೊಟ್ಟಿದ್ದಾರೆ, ದಿಯಾ ಒಂದು ಗಿಫ್ಟ್ ಕೊಟ್ಟಿದ್ದಾಳೆ.
ಅಮ್ಮ ಒಂದು ಗಿಫ್ಟ್ ಕೊಟ್ಟಿದ್ದಾರೆ.
ನಾನು ಫಸ್ಟ್ ಇದು ಲೈನಲ್ಲಿ ತೋರಿಸ್ಲಾ?
ಅವಳ ಫ್ರೆಂಡ್ ಹೆಸರು, ನಿನ್ನ ಫ್ರೆಂಡ್ ಹೆಸರೆಲ್ಲ ಇಂಟ್ರೊಡ್ಯೂಸ್ ಮಾಡು.
ಬೈ ಲೈಡ, ಲೈಡ ಲೈಡ ಕೊಟ್ಟಿರೋದು.
ನೈರಾ ಕೊಟ್ಟಿದ್ದಾಳೆ, ಅವಳ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ನೈರಾ.
ಇದು ಕೊಟ್ಟಿದ್ದಾಳೆ ನೋಡಿ, ಒಂದು ಕಿಟ್ಟೆ ಕೊಟ್ಟಿದ್ದಾಳೆ.
ಕತ್ರಿ ಆ ತೋರಿಸ್ತಿರಲ್ಲ. ನಮ್ಮ ಅಕ್ಕ ಒಂದು ಪೆನ್ಸಿಲ್ ಕೊಟ್ಬಿಡ್ತೀನಿ ನಾನು, ಎಲ್ಲಿ ಕೊಟ್ಟಿದ್ದಾಳೆ
ಇದ ಹಂಗಲ್ಲ ಹಂಗಲ್ಲ, ಹಂಗೆ ಓಪನ್ ಮಾಡಬಾರ್ದಮ್ಮ. ಇರು ಇರು, ಜಿಪ್ ಇದೆ.
ಕಟ್ ಮಾಡಕ್ಕೆ ಅಂತ ಹೇಳಿದಾರಲ್ಲ.
ಹೌದಾ? ಗುಡ್ಡಿಗಲ್ಲೆಲ್ಲ ಗೊತ್ತು ಅವಳಿಗೆ.
Wow, drawing
ನೋಡಿ.
Wow, Drawing books ಕೊಟ್ಟಿದ್ದಾರೆ.
drawing book.
ಏ leave yeah,
ಇಲ್ಲೂ ಕಿತ್ತಾಡ್ತಾರೆ.
ಹೌದು ಫ್ರೆಂಡ್ಸ್, ನನ್ನ ಗೋಡೆಗೆ ಯಾರು?
I have to ನೋಡಿ.
wow, pencil ನೋಡಿ ಫ್ರೆಂಡ್ಸ್.
2 ಪೆನ್ಸಿಲ್ಸ್ ಇದೆಯಾ?
ಅದಕ್ಕೆ C
2 pencils.
okay, next ಏನಿದೆ ಅದರೊಳಗಡೆ? ಇಲ್ಲಿಡಿ ಕೆಳಗಡೆ
ವಾಯ್ open C.
Oil pastels I want for my SCP.
ಎಲ್ಲ ಕೆಳಗೆ ಹಾಕು.
ಇದೆಲ್ಲ Leave
Sharpener. ಏ, ನಂಗೆ ಆಯಿಲ್ ಪೇಸ್ಟಲ್ಸ್ ಕೊಡು.
ತೆಗಿ.
Wait, I'll give.
ಚೆನ್ನಾಗಿದಲ್ಲ?
ಲಾಲ್
ಇದು ಆಯಿಲ್ ಪೇಸ್ಟಲ್ಸು ಇದೆ ಫ್ರೆಂಡ್ಸ್.
ತೆಗಿ.
ಅದು ತೆಗಿ ಕೊಡ್ದಮ್ಮ.
ತೆಗಿ ಕೊಡ್ಬೋದು.
ತೆಗಿಬಾರ್ದೆ.
ತೋರಿಸ್ತೀನಿ.
ಬಿಡು ಪುಟ, ಹೋಗ್ಲಿ,
ಏ ಬೇಡ, ಕಟ್ ಮಾಡಬೇಡಿ.
ಕಟ್ ಮಾಡಬಾರ್ದಮ್ಮ. ಕೊಡಿಲಿ ಅಮ್ಮ, ಅಲ್ಲಿ ಇದು ಅಂಟಿಸಿರ್ತಾರೆ ನೋಡಮ್ಮ. ಹಾಂ
ಓಪನ್ ಮಾಡ್ಬಿಡಿ. ಆಯಿಲ್ ಪೇಸ್ಟಲ್ ನಿಮ್ಗೆ ಗೊತ್ತಾಗಲ್ಲ ಅದು ಹೆಂಗೆ ಅಂತ. ಓಪನ್ ಮಾಡ್ಬಾರ್ದು, ಬಿದ್ದು ಹೋಗುತ್ತೆ.
ಇದ್ರಲ್ಲಿ ಯೂಸ್ ಆಗಲ್ಲ, ನನ್ನ ಅಕ್ಕಗೆ ಕೊಡ್ತೀನಿ ತಗೋ.
ನೋಡಿ ಅಪ್ಪ, ಏನೋ ಕೊಟ್ಬಿಟ್ಲಪ್ಪ.
ನನಗೆ ಏನು ಯೂಸ್ ಆಗಲ್ಲ. ಉಯ್,
ಕಲರ್ ಪೆನ್ಸಿಲ್ಸ್,
ಇದ್ರಲ್ಲಿ ಇಷ್ಟೇ ಇರೋದೇ, ಸ್ಕಿನ್ ಕಲರೇ.
ಬಟ್ ಅದು ಟೂ ಸೈಡ್ಸ್ ಇದೆ, double sides from me.
Black, dark, leave yeah.
Color pencils friends, crayons.
Crayons, crayons.
Oh, I was having with that. The next one, this is also crayons.
Next ಏನಿದೆ? ಸಾಕು ಅದು, ನೆಕ್ಸ್ಟ್ ತೆಗಿರಿ, ನೆಕ್ಸ್ಟ್ ಓಪನ್ ಮಾಡು. ಅದೆಲ್ಲ pencils ಅದು ಇದು ಇರುತ್ತಪ್ಪ ಅಷ್ಟೆ.
She's color pencils friends. ಅದೂ ನೋಡಿ, eraser ಮತ್ತೆ ಒಂದು ಶಾರ್ಪ್ನರ್
ಹ್ಞೂ ಆಯಿತು, ಗಲಾಟೆ ಬೇಡ.
I but
friends. ಒಂದೇ ತೆಗಿಂದ್ರೆ ಒಂದೇ ತೆಗಿತಾಳ್ ಬಿಟ್ರೆ ಬ್ಯಾಡ್ ಗರ್ಲ್.
eraser, eraser, sharpener, eraser.
ಮಂಗ.
ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
Next picture.
ಹ್ಞೂ ಇದ್ಯಾರು?
It's from Dhruva.
ಆಯ್ತು, ಪುಷ್ ಮಾಡು.
Happy birthday, happy birthday Aradhya
Birthday from
ಹ್ಞೂ ಹ್ಞೂ
from Dhruva.
Dhruva. ಅವನು ಸೇಮ್ ಕಿಟ್ಟೆ.
ಓ, ಧ್ರುವನು ಸೇಮ್ ಕೊಟ್ಟಿದ್ದಾನೆ.
ಕಿಟ್ಟೆ.
But I give for you this, okay?
ಹ್ಞೂ ನೀನೊಂದು ತಗೋ, ಅದು ದೀದಿಂಗೊಂದು.
ನನಗೆ ಒಂದು ಕೊಡು.
Where you took it? Like that only.
From not like that, not like that,
Wait wait, ಡ್ರೆಸ್ಗಳ dress
Yeah!
back.
Give!
Open.
They put this.
Aradhya ಮಾಡ್ತಾರ ಗಲಾಟೆಗೆ ದಿಯಾಂಗ್ ನೋಡಿ ಹೆಂಗಾಗ್ಬಿಟ್ಟಿದ್ದಾಳೆ.
ನನ್ನ ಬೋರ್ಡೆಗಾದ್ರೆ ಯಾರು ಕೊಟ್ಟೇ ಇಲ್ಲ ಫ್ರೆಂಡ್ಸ್.
ನನಗಂತೂ
ಏನು ಮಾಡೋಣ?
ಅವಾಗ ಇಷ್ಟು ಮಕ್ಕಳು ನಮ್ಮ ರೋಡಲ್ಲಿ ಏರಿಯಾದಲ್ಲಿ ಇರಲಿಲ್ಲಮ್ಮ, ಕರಿತಿರ್ಲಿಲ್ಲ, ಫ್ರೆಂಡ್ ಆಗಿರಲಿಲ್ಲ ನೀವು ಯಾರಿಗೂ.
ಇದ್ರು ನಾವರೆಲ್ಲ ಕರ್ದಿಲ್ಲ, ಅಷ್ಟೊಂದಿಲ್ಲ. ಇವ್ ನೈರಂಗೆ ಇವನ್ಗೆ
ನೈರಾ ಒಬ್ಬ ಬರ್ತಾ ಇದ್ದ ಅಷ್ಟೇ, ನೈರಾ ಒಬ್ಬಳೇ ಬರ್ತಾ ಇದ್ದು.
ನೈರ ಇಲ್ಲ ಇಲ್ಲ, ಧ್ರುವ ಬಂದಿದ್ದ, ಅವರೆಲ್ಲ ಅವರೇ.
ಹಾಂ, ಅವರಿಬ್ಬರೇ.
ಮತ್ತೆ ಯಶಿಕಾ ವಿರಾಟ್.
ತೆಗಿಲ್ಲ, ಕಟ್ ಮಾಡಿ ಬರ್ತಾ ಇಲ್ಲ.
ಹಾಂ, ಕಟ್ ಮಾಡು ಪುಟ್ಟ,
ಕಟ್ ಮಾಡ್ಬಿಡು ಪುಟ, ಆಗ್ತಿಲ್ಲ.
ಹುಷಾರ್, ಬುಕ್ ಕಟ್ ಮಾಡಿಬಿಟ್ಟಿಯಾ? ಹ್ಞೂ
ಫ್ರೆಂಡ್ಸ್, ನನಗೆ ಒಂದು ಕೊಟ್ಟಲೆ ಡ್ರಾಯಿಂಗ್.
ಕ್ಲೇ ತಗೋ, ಅಚ್ಚಿತೆ ಕೊಟ್ಟ.
Wow, clay friends, clay.
ಏ ಸೇಮ್
ನೀನು ಅಷ್ಟೇ ದಿಯಾ, ನಿನ್ನ ಬರ್ಡೇಗೆ ಎರಡೆರಡು ಏನಾದರೂ ಬಂದರೆ ಅವಳಿಗೂ ಶೇರ್ ಮಾಡಬೇಕು, ಗಲಾಟೆ ಮಾಡಬಾರ್ದು.
Okay, ಪೆನ್ಸಿಲ್ ಕೊಡು ನನಗೊಂದು pencil. I will shape for her.
ಹ್ಞೂ
Pencil, eraser.
Color pencil.
Skill is there?
No.
Yes, skill.
Not that is orange. Okay, close it. Next is what? Crayons, friends.
Again, again, crayons are hey, oil fish.
No crayons, girl. Not oil pastels. Should be like this, no friends. Oil paste ಅಂದ್ರೆ ಹಿಂಗಿರ್ಬೇಕಲ್ಲಮ್ಮ, ಆ ಥರ ಅದು ಕ್ರಯಾನ್ಸ್.
ಹ್ಞೂ ಹೌದು, ಅದು ಮಕ್ಕಳಿಗೆ ಕೊಟ್ಟಿದ್ದಾಳೆ, ಅವಳ ಏಜ್ ಕರೆಕ್ಟಾಗಿದೆ ಬಿಡು.
ಅವಳ ಏಜ್ ಕರೆಕ್ಟ್.
ಬಿಡಮ್ಮ, ಇಟ್ಬಿಡಮ್ಮ.
ಇಟ್ಬಿಡು ಪುಟ್ಟ. Now we don't cover, you give here.
Yes.
I will put there.
ಹ್ಞೂ
Sharpener waiting.
ಹ್ಞೂ ಅವಳಿಗೊಂದು ಕೊಡು sharpener.
Thank you.
Sorry, sorry.
Thank you.
Let's give
ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ಅವ್ರ ಅಕ್ಕ ಕೊಡೋಕ್ಕೆ.
clay.
Good girl, ನಿನಗೆ ಸಿಕ್ತಾ?
Oh, very happy she is.
Crayon.
Again <laughs> crayons came.
Okay, ಇಟ್ಕೋ.
Okay, ಇಟ್ಕೋ.
ಸದ್ಯಕ್ಕೆ ನಾನು ಪರ್ಚೇಸ್ ಮಾಡೋದು ಕಮ್ಮಿ ಆಯಿತು.
ಸಕ್ಕತ್ತಾಗಿದೆ.
Color pencil.
ನಿಮ್ಗೆ ಒಂದು ತಿಂಗ್ಳಿಗೆ ಒಂದು ಬೇಕು ಕ್ರಯಾನ್ಸು pencils ಎಲ್ಲ.
Color pencils you keep there.
Oh, what is that? Oh, what is this?
From me, friends. It's very surprising you. <laughs>
Are you happy?
Guys, look, friends, my gift is so happy for her. You open and see. You open and see.
ನೋಡಿ, ಇವಳಿಗೆ ಈ ಥರ ಗಿಫ್ಟ್ಗಳು ಇಷ್ಟ. ಅವಳಿಗೆ ಈ ಬುಕ್ಕು ಪೆನ್ಸಿಲ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಅವಳಿಗೆ ಈ ಥರ ಇಷ್ಟ. ನಿಧಾನ ನಿಧಾನಮ್ಮ.
Nidana, nidana. Nidana, you open slowly.
1, 2,
ಢಮ್.
1, 2, 3, go.
ಹ್ಞೂ ಅಷ್ಟೆ.
Double.
ಖುಷಿ ಆಯ್ತಾ baby?
So happy she is.
ತೋರ್ಸ ಇಲ್ಲಿ, ಇಲ್ಲಿ ತೋರ್ಸಮ್ಮ.
ಅಲ್ಲಿ ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ನಾನು ಈ ಥರ ತಗೊಂಡು ಆ ಥರ ಆಗಲ್ಲ, ಶೇಕ್ ಮಾಡ್ಬೇಕಾರತ್ಯ.
ಇರು ಇರು, ಅದು ಹಿಂಗೆ ಹಿಂಗೆ ಶೇಕ್ ಮಾಡು. ಇರು ಇರು ಇರು. ಹಾಂ, ಅಲ್ಲಿ ಬರುತ್ತೆ ನೋಡೋದು ವಾಟರ್. ಇರುಮ್ಮ,
She's not wait.
wait yeah.
You don't be very happy.
ಹ್ಞೂ
She's so happy. Hi here first.
ಖುಷಿ ಆಯ್ತಾ? ದೀದಿಗೆ thank you ಹೇಳು.
ಅಯ್ಯೋ
ಕೊಡ್ಸಿದ್ಯಾರಮ್ಮ?
ನೀನು ಬಟ್ ನಾನು ಚೂಸ್ ಮಾಡಿದ್ದು
ದುಡ್ಡು ಕೊಟ್ಟಿರೋಳು ನನ್ನ ಲೆಕ್ಕಕ್ಕೆ ಇಲ್ಲ.
ಅಮ್ಮನಿಂದ.
ಗೈಸ್, ಈಗ ತೋರ್ಸ್ಲ, ನಿಜವಾಗ್ಲೂ ಚೆನ್ನಾಗಿದೆ.
ಗೊತ್ತಿಲ್ಲ ಫ್ರೆಂಡ್ಸ್, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲ. ಚೆನ್ನಾಗಿರಲ್ಲ. ನಮ್ಮಮ್ಮನಿಂದ ಸಿಗ್ಗಿರೋದೊಂದೇ ಚೆನ್ನಾಗೇ ಇರತ್ತಲ್ಲ.
ಒಂದೇ ಒಂದು ತೋರಿಸ್ಬಿಡ ನಿಮಗೆ. ಬನ್ನಿ
ಕ್ಲಿಪ್ಸ್,
ಬನ್ನಿ ಇಲ್ಲಿ. ಕ್ಲಿಪ್ಸ್, ಬೊಂಬೆ,
ಆ ಕ್ಲಿಪ್ಪು, ಆಮೇಲೆ ಅವಳು ಹಾಕಿದಾಳಲ್ಲ ಆ ಕ್ಲಿಪ್ಸು, ಆಮೇಲೆ ಆಮೇಲೆ ಇದು
ಬ್ರೇಸ್ಲೆಟ್ಸ್,
ಬ್ರೇಸ್ಲೆಟ್,
ಬ್ರೇಸ್ಲೈಟ್ಸು, ಆಮೇಲೆ ಇದು
ಆಮೇಲೆ ಕವರ್
ಕ್ರೌನ್.
ಕ್ರೌನು, ಫ್ರಾಕ್ ಎಲ್ಲ ಅವರಪ್ಪ ಕೊಡಿಸಿದ್ದು.
ಕಿತ್ತೋಯ್ತು.
ಹ್ಞೂ ಗುಡ್ ಗರ್ಲ್.
ನೋಡ.
ಅದು ಹುಷಾರಾಗಿ ಯೂಸ್ ಮಾಡ್ಕೋಬೇಕಮ್ಮ purse. ಹ್ಞೂ next.
No, next one. ಓ, And who is that? Who is that?
ಓದು, ಯಾರದು?
Anvika.
Alvika
Anvika ಕೊಟ್ಟಿರೋದಾ?
200 rupees
200 rupees, friends.
I give for my sister.
ಇಲ್ಲ, ನಿನ್ ಪಿಗ್ಗಿ ಬಾಕ್ಸ್ ಅಲ್ಲ, ನೀನ್ ಪಿಗ್ಗಿ ಬಾಕ್ಸ್ ಎತ್ಕೊಂಡು ಬಾ ಹೋಗು.
ಇಲ್ಲ, ನಿನ್ ಪಿಗಿಗೆ ಬಾಕ್ಸ್ ಹಾಕೋ ನಿನ್.
I have leave ಪಿಗ್ಗಿ box. ಈಗ ಜಾಸ್ತಿ ದುಡ್ಡಾದರೆ ದೊಡ್ಡವಳಾದ್ಮೇಲೆ ನಮ್ಮ ಅಜ್ಜಿಗೆ ನಾವೇ ಎಲ್ಲ ತೋರಿಸ್ಬೇಕು. ಡ್ರೆಸ್ಸು, ಕಿವಿವಾಲೆ ಎಲ್ಲ ನಾವೇ ಕೊಡಿಸ್ಬೇಕು ನಮ್ಮ ಅಜ್ಜಿ.
ಯಾರು ಕೊಡಿಸ್ತೀಯ ಪಿಗ್ಗಿ ಬಾಕ್ಸ್ ದುಡ್ಡಿಂದ?
ದೀದಿಗೆ,
ಹಾಂ,
ಐಗೆ, ಅಮ್ಮಗೆ, ಅಪ್ಪಗೆ.
ಹ್ಞೂ, ಅದು ಚಿಕ್ಕದಾಗಿ ಫೋಲ್ಡ್ ಮಾಡಮ್ಮ.
ಚಿಕ್ಕದಾಗಿ ಫೋಲ್ಡ್ ಮಾಡ್ಬೇಕು. ತೆಗಿ ತೆಗಿ, ಒಂದು ನಿಮಿಷ.
ಹಂಗಲ್ಲ, ಚಿಕ್ಕದಾಗಿ ಫೋಲ್ಡ್ ಮಾಡು.
ಹಂಗಲ್ಲ, ಹಂಗಲ್ಲ, ಒಂದು ನಿಮಿಷ.
ಕೊಡಿ.
ಹಿಂಗೆ ಹಾಕು, ಹಿಂಗೆ ತಿರುಗಿಸು.
ಬೇರೆಯವ್ರಿಗೆಲ್ಲ ಏನು ಹೇಳ್ತೀಯಾ?
Thank you.
ಅಲ್ಲ, ನೀವು ಈ ಥರ ಪಿಗ್ಗಿ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತೀಯಾ ಬೇಬೀಸ್ಗೆ?
ಹಾ ಹಾ, Thank you.
ಏನಂತ ಹೇಳ್ತೀಯಾ?
ಏನೋ ಅವಳಿಗೆ
ಅಲ್ಲ ಪುಟ್ಟ,
ನೀವು ಆವಾಗಲೇ ಪಿಗ್ಗಿ ಬಾಕ್ಸಲ್ಲಿ ಹಾಕಬೇಕು,
ಸೇವಿಂಗ್ಸ್
ದುಡ್ಡು ಜಾಸ್ತಿ ವೇಸ್ಟ್ ಮಾಡಬೇಡಿ,
ಜಾಸ್ತಿ ವೇಸ್ಟ್ ಮಾಡಬೇಡಿ.
ಖರ್ಚು ಮಾಡಬೇಡಿ.
ನೆಕ್ಸ್ಟ್ ಒನ್
ಕ್ರಯಾನ್ಸ್, ಫೇಬರ್ ಕ್ಯಾಸ್ಟೆಲ್, ಯಶಿಕಾ.
ಅದ್ಯಾರು ಕೊಟ್ಟಿದ್ದು?
ಅವಳ ಹೆಸರು ಬರ್ದಿಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದು ಕಿಟ್ಟ ಕೊಟ್ಬಿಟ್ಲು. Eraser, it's there.
Eraser ಬೇಡ, ಅವಾಗಿಲ್ದ ಮೂರ್ ಮೂರೇ ಸಿಗ್ತವೆ.
ದೀದಿ ಕೊಡು.
ಅಯ್ಯೋ, ಕ್ರಯಾನ್ಸ್ ಮತ್ತೆ ಸಿಕ್ತು ಅವಳಿಗೆ.
ನೋಡಿ, ನಾನು ಹೇಳಲಿಲ್ವಾ ಅವಳಿಗೆ ಏನಿದ್ರು ಆ ಥರ ಪರ್ಸು, ಲಿಪ್ಸ್ಟಿಕ್ಕು. ನಾನು ಹೇಳದ್ನಲ್ಲ ಫ್ರೆಂಡ್ಸ್, ಆಗ್ಲಿಂದ ಅವಳಿಗೆ
ಬೇಕಾ?
ಬೇಡ ಬೇಡ, ನನಗೆ ಬೇಡ.
ಬರೀ ಪೆನ್ಸಿಲ್ಸು, ಕ್ರಯಾನ್ಸು ಅಷ್ಟೇ ಸಿಗ್ತಾ ಇದೆ. ಅವಳಿಗೆ ಏನಿದ್ರು ಲಿಪ್ಸ್ಟಿಕ್ಸು, ಆಮೇಲೆ ಬ್ಯಾಗ್ಸು, ಆಮೇಲೆ ಚಪ್ಪಲ್ಸು, ಈ ಥರನೇ ಅವಳಿಗೆ ತುಂಬ ಶೋಕಿ
ಅಮ್ಮ, ನಾನು ಇದು ತಗೊಳ್ಳ.
ಬರೀ ಎರೇಸರ್ ಕೊಡ್ತೀನಿ ಅಷ್ಟೇ.
ಜಾಸ್ತಿ ಅವಳಿಗೆ ಇಷ್ಟ. ನೋಡಿ, ಸ್ಯಾಡಾಗಿ ಕುತ್ಕೊಬಿಟ್ಟವಳೆ. ಮಾತಾಡು.
ಏನಾಗಲ್ಲ, ಫ್ರೆಂಡ್ಸ್ ಎಲ್ಲ ಎಲ್ಲ ಕೊಡ್ತಾರೆ.
ನೋಡಿ, ಏನಾಗಲ್ಲ, ಫ್ರೆಂಡ್ಸ್ ಅಲ್ವಾ ಕೊಟ್ಟವ್ರೆ ಅಂತೆ.
ಇದು ನನ್ನ ಫೇವ್ರೆಟ್. ನಾನು ತೋರಿಸ್ತೀನಿ.
ಅಜ್ಜಿ
ಇರಿ, ಅವ್ರ ಅಜ್ಜಿ ಕೊಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ.
ಬೇಗ ಇದು
ಇದು ಅವ್ರ ಅಜ್ಜಿ ಕೊಡ್ಸಿರೋದು. ಹಠ ಮಾಡಿ ತೆಗೆಸ್ಕೊಂಡಿದ್ದಾಳೆ.
ಕಿಚನ್ ಸೆಟ್.
ವಾ, ನೋಡಿ, ಈ ಥರ ಇಷ್ಟ ಅವಳಿಗೆ.
ಇವತ್ತು ಆಟ ಆಡ್ತೀನಿ ಇದ್ದಾಳೆ.
ಸೂಪರ್.
ಇದು ಜಾಮೆಟ್ರಿ ಎಲ್ಲ.
ಓಪನ್ ಮಾಡು, ಏನೇನಿದೆ ಎಲ್ಲ ನೀಟಾಗಿ ಕಸ ಎಲ್ಲ ಒಂದು ಕಡೆ ಹಾಕು.
ಅದು ತೆಗಿ, ಅದು ತೆಗಿ.
ಏನೇನಿದೆ ನಿನ್ನ ಕಿಚನ್ ಸೆಟ್ಟಲ್ಲಿ?
1 ಮಿನಿಟ್.
ಅದೇನೋ ಗ್ಯಾಸ್ ಫ್ರೆಂಡ್ಸ್.
ಈ ಥರದ್ದು ಇತ್ತಲ್ಲಮ್ಮ ನಿನ್ನ ಹತ್ರ, ಎತ್ತು ಮೇಲೆ ಹಾಕಿದೀವಿ ನಾವು.
ಇವಳು ಅರ್ಥ ಮಾಡ್ಕೊಳ್ಳೋಣ.
ಸೈಡ್ಗೆ ಹಾಕವರ್.
ಇದು ಓಕೆ.
ಗ್ಯಾಸ್.
ಏನದು?
Gas ಕುಕ್ಕರ್.
ಕುಕ್ಕರಾ?
ಮಗುಗೆ.
ಬಾಕ್ಸ್ ಕಟ್ತೀಯಾ?
Means like box ಕಟ್ಟೋದು.
ಅದೇನೋ ಇದೆ ನೋಡೋದ್ರಲ್ಲಿ.
ಏನೂ ಇಲ್ಲ.
ಅಲ್ಲ, ಅಲ್ಲೇನೋ ಬಾಕ್ಸ್ ಇದೆ ಅಂದರೆ ನೀನು ಅರ್ಥ ಮಾಡ್ಕೋ ಬಾಕ್ಸ್ ಏನಂತ. ಓದಮ್ಮ. Food,
Food van means food van, ಅದು ಫುಡ್ ವ್ಯಾನ್ ಅಂದ್ರೆ ಫುಡ್ ಎಲ್ಲ ಫುಡ್ ಬರತ್ತೆ.
ಮನೆ ಹತ್ರ ಫುಡ್ ಬರುತ್ತೆ. ಇಲ್ಲಿ ತರಕಾರಿ ಬರುತ್ತಲ್ಲ ಗಾಡಿಲಿ, ಆ ಥರ.
ಇದು ಸ್ಪೂನ್. ಇದೇನು ಹಂಗಾರೆ? ಜ್ಯೂಸ್ ಫ್ರೆಂಡ್ಸ್, ಜ್ಯೂಸ್.
ಮಗುಗೂ ಊಟ ಎಲ್ಲೋ ಅಲ್ಲಿ.
ಏನೇನೋ ಬ್ಯಾಸ್ಕೆಟ್ಸ್ ಇದೆ ನೋಡಿ. ಇದು ನಾವು ಟಬ್ ಇದೆಯಲ್ಲ ಪಾತ್ರೆ ತೊಳ್ದು ಹಾಕ್ಕೊಳ್ಳೋದು.
ಇದು ನೋಡಿ, ಇದು ಪ್ಲೇಟ್ಸು.
ಎರಡಿದೆ. ಇದು ಆನಿಯನ್ ಇಡೋಕ್ಕೆ.
ಇದು ನೋಡಿ ಬೇಲನ್ ನೋಡಿ, ಇದು
ನೀವೆಲ್ಲ
ವಾಟರ್
ವಾಟರ್
ತೆಗಿಬೇಡಿ.
ಪ್ಲಾಸ್ಟಿಕಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡು.
ನೋಡಿ, ಇದು ಕಪ್ಪು, ಇದು ಸ್ಪೆಷಲ್ ಕಪ್ಪು.
ಕಾಯಿ ಏನ್ ಬೇಕು ನಿಮ್ಗೆ?
ಆಯಿತು.
ಚಪಾತಿಲ?
ಚಪಾತಿ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ತಾಳೆ ನಮ್ಮ ತಂಗಿ ಇವಾಗಿಂದಾನೆ.
ಚಪಾತಿ.
ಓಕೆ ಪುಟ್ಟ, ನಿನ್ಗೇನು ಅನ್ನಿಸ್ತಮ್ಮ? ಎಲ್ಲ ಖುಷಿ ಆಯ್ತಾ?
ಹಾ.
ಬರ್ಡೇ ಖುಷಿ ಆಯ್ತಾ? ಕೇಕ್ ಖುಷಿ ಆಯ್ತಾ? ಹ್ಯಾಪಿ ಆಯ್ತಾ?
ಹಾ.
ಇಲ್ಲಿ ನೋಡು, ಮಾತಾಡು.
ಹಾ, ಖುಷಿ ಆಯ್ತು.
ನನ್ನ ಲಾಕ್ ಇವಾಗ ಕ್ಲೋಸ್ ಮಾಡ್ಲಾ? ಲಾಕ್ ಸಾಕು ಇವತ್ತಿನ ಲಾಗು.
ಹಾ.
ನಿನ್ನ ಬರ್ಡೇ ಲಾಗ್ ಆಯಿತು, ಬೆಲೂನ್ ಲಾಗ್ ಆಯಿತು, ಬೆಳಗ್ಗೆ ಮಾರ್ನಿಂಗ್ ಲಾಗ್ ಆಯಿತು, ಹಾಂ, ಇದು ಅನ್ಬಾಕ್ಸ್ ಲಾಗು ಆಯಿತು.
ಹಾ. ನನಗೆ ಚಪಾತಿ ಬರ್ತೀನಿ, ಡಿಸ್ಟರ್ಬ್ ಮಾಡಬೇಡಿ.
ನೀನು ಹ್ಯಾಪ್ ನೋಡಿ ನೋಡಿ, ಡಿಸ್ಟರ್ಬ್ ಮಾಡಬಾರ್ದು. <laughs> ಓಕೆ ಫ್ರೆಂಡ್ಸ್, ಇಷ್ಟೋ ತನಕ ನಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದಕ್ಕೆ thank you for watching. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ.
ಆಲ್ ಚಪಾತಿ ಆಲ್.
ಪ್ಲೀಸ್ ಇನ್ನೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಆದಷ್ಟು ನಮ್ಮ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ, ವ್ಯೂಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ನನ್ನ ಹತ್ರನೂ ಇದೆ Plate.
Thank you for watching. Thank you. Bye
bye.
Bye.
bye ಮಾಡು ಆರಾಧ್ಯ.
ಬಾಯ್, ನಾನು ಚಪಾತಿ ಮಾಡ್ತಿದ್ದೀನಿ.
ನೋಡಿ, ಅವಳು ಚಪಾತಿ ಮಾಡೋ ಬಿಸಿಲಿದೆ. Bye, thank you.
Bye.
Thank you for watching our video and dogs.
To box.
Next ಲಾಗಲ್ಲಿ ಸಿಗೋಣ. Okay, bye.
Okay, bye.